ಹಾಯ್ ಫ್ರೆಂಡ್ಸ್, ಇವತ್ತು ಮೂಲಂಗಿ ಬೇಳೆ ಸಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಮೂಲಂಗಿ ಹೆಚ್ಚಿ ಎಲ್ಲ ತೊಳೆದು ಮಾಡ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಒಂದು ಅರ್ಧ ಲೋಟ ಬೇಳೆ ಸೇರಿಸ್ಕೊತೀನಿ. ಬೇಳೆ ಜೊತೆಗೆ ಹೆಸ್ರು ಕಾಳು ಸೇರಿಸ್ಕೊತೀನಿ. ಯಾಕೆ ಅಂದರೆ ಕುಕ್ಕರ್ ಕೂಗಿಸಿದಾಗ ಅದೇ ಒಂಥರ ಸ್ಮೆಲ್ ಬರ್ತಾ ಇರ್ತದೆ ಮೂಲಂಗಿ ಸಾರು ಅಂದಾಗ. ಆ ಥರ ಸ್ಮೆಲ್ ಬರಬಾರ್ದು ಅನ್ನೋದಕ್ಕೋಸ್ಕರ ಎಕ್ಸ್ಟ್ರಾ ಅಡಿಷ್ನಲ್ ಇನ್ನೊಂದು ಕಾಳು ಸೇರಿಸ್ಕೊತೀನಿ, ಹೆಸ್ರು ಕಾಳು. ನೀವು ಹೆಸ್ರು ಕಾಳಾದ್ರು ಸೇರಿಸ್ಕೊಬೋದು, ಯಾವ್ದಾರ ಎನಿಥಿಂಗ್ ಕಾಳಾದ್ರು ಸೇರಿಸ್ಕೊಬೋದು. ಅದಕ್ಕೆ ನಾನು ಹೆಸ್ರು ಕಾಳನ್ನೇ ಸೇರಿಸ್ಕೊತಾ ಇದ್ದೀನಿ. ಹೆಸ್ರು ಕಾಳು ಸೇರಿಸಿ ತೊಳೆದು ಮಾಡ್ಕೊಳ್ಳೋಣ. ತೊಳೆದಿದ್ದಾದ್ಮೇಲೆ ಗ್ಯಾಸ್ಗೆ ಕುಕ್ಕರ್ಗೆ ಇಡ್ತಾ ಇದ್ದೀನಿ. ಕುಕ್ಕರ್ ಸ್ವಲ್ಪ ಕಾಯ್ದಾದ್ಮೇಲೆ ನೋಡೋಣ. ಕಾಯ್ದಿದ್ದಾದಮೇಲೆ ಎಲ್ಲ ಏನು ಹೆಚ್ಚು ಮಾಡ್ಕೊಂಡಿದ್ದೆ ಹುಳ್ಳಿಕಾಯಿ, ಕ್ಯಾರೆಟು ಎಲ್ಲ ಹಾಕಿ ಮಡಗ್ತಾ ಇದ್ದೀನಿ. ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಸೇರಿಸ್ಕೊಳ್ಳೋಣ. ಮೊದಲೇ ಖಾರ ಏನು ರುಬ್ಬಿದೆ ಅದನ್ನು ಸೈಡಲ್ಲಿ ಮಾಡ್ಕೊಂಡಿದ್ದೀನಿ, ಆ ಖಾರನೂ ಸೇರಿಸ್ಕೊಳ್ಳೋಣ. ಮೊದಲೇ ನೋಡಿ ಎಲ್ಲ ಸೇರಿಸ್ಕೊಂಡಿದ್ದಾದಮೇಲೆ ಖಾರ ಏನು ರುಬ್ಬಿರೋ ಮಿಶ್ರಣ ಇರುತ್ತೆ, ಮಿಶ್ರಣ ಸೇರಿಸ್ಕೊತೀನಿ. ಎಷ್ಟು ತೆಳು ಬೇಕು ಅಷ್ಟು ತೆಳು ಹಾಕೋತಾ ಇದ್ದೀನಿ. ನಾನು ಒಗ್ಗರಣೆ ಎಲ್ಲ ಏನು ಫಸ್ಟ್ ಮಾಡ್ತಾಯಿಲ್ಲ, ಅಷ್ಟು ಟೇಸ್ಟ್ ಇರಲ್ಲ. ಆಮೇಲೆ ಟೇ ಒಗ್ಗರಣೆ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ ಅಂತ ಈ ಥರ ಮಾಡ್ತಾಯಿದ್ದೀನಿ ನಾನು. ನೋಡಿ, ಎಷ್ಟು ತೆಳು ಬೇಕು ಅಷ್ಟು ತೆಳು ಮಾಡ್ಕೊತೀನಿ ನಾನು. ನೀರು ಸೇರಿಸ್ಕೊತಾ ಇದ್ದೀನಿ. ನೀರು ಸೇರಿಸ್ಕೊಂಡು ಎಷ್ಟು ತೆಳು ಬೇಕು ಅಷ್ಟು ತೆಳು ಮಾಡ್ಕೊತಾ ಇದ್ದೀನಿ. ತೆಳು ಆದಮೇಲೆ ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ ಸೇರಿಸ್ಕೊಳ್ಳೋಣ. ನೋಡ್ಬೋದು ಎಷ್ಟು ತೆಳುವಾಗಿದೆ ಅಂತ. ನಮ್ಗೆ ಇಷ್ಟು ತೆಳುಗಿದ್ರೇ ಚೆಂದ, ಅದಕ್ಕೆ ಇಷ್ಟೇ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಕೊಂಡು ಬೇಳೆ ಸಾಂಬಾರು ಪೌಡ್ರ್ ಹಾಕೋತಿದ್ದೀನಿ. ಎರಡು ಸ್ಪೂನ್ ಪೌಡ್ರು ಬೇಕು, ಅದಕ್ಕೆ ಎರಡು ಸ್ಪೂನಷ್ಟು ಪೌಡ್ರ್ ಹಾಕೋತಾ ಇದ್ದೀನಿ. ಪೌಡ್ರ್ ಹಾಕ್ಕೊಂಡು ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೋತೀನಿ ಮೇಲ್ಗಡೆ. ಹಾಕ್ಕೊಂಡು ಸ ಮೂರು ವಿಸಿಲ್ ಕೂಗ್ಸೋಣ. ಎರಡು ಸ್ಪೂನಷ್ಟು ಆಯಿಲ್ ಹಾಕ್ತಿದ್ದೀನಿ, ಬೇಳೆ ಕಾಳು ಎರಡು ಬೇಯಲಿ ಅಂತ. ನೋಡಿ, ಇವಾಗ ಏನು ಎಲ್ಲ ಮುಚ್ಚಿದೆ ಅದನ್ನು ಮೂರು ವಿಸಿಲ್ ಹಾಕಿ ಒಡ್ಸೋಣ ಬನ್ನಿ. ಮುಚ್ಚಳ ಮುಚ್ಚಿ ಮೂರು ವಿಸಿಲ್ ಕೂಗೋಕೆ ಬಿಡೋಣ. ಆಮೇಲೆ ಇವಾಗ ಒಗ್ಗರಣೆಗೆ ಹಾಕೊಳ್ಳೋಣ. ನೋಡಿ, ಒಗ್ಗರಣೆಗೆ ಹಾಕೊಳ್ಳೋಣ. ಈಗ ಬಾಣಲೆ ಕಾಯಕ್ಕಿಟ್ಟಿದೆ, ಎರಡು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಹಾಕಿ ಕಾಯಕ್ಕಿಡೋಣ. ಕಾಯಿದ ಮೇಲೆ ಮಿಕ್ಕಿದ ಇಂಗ್ರೀಡಿಯೆಂಟ್ ಸೇರಿಸ್ಕೊಳ್ಳೋಣ.
ಎಣ್ಣೆ ಕಾಯ್ದಾಗೈತೆ. ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಬ್ಯಾಡಿಗೆ ಮೆಣಸಿನ್ಕಾಯಿ ಎಲ್ಲ ಒಗ್ಗರಣೆ ಮಾಡ್ಕೊಳ್ಳೋಣ. ಗೋಲ್ಡನ್ ಬ್ರೌನ್ ಬರೋವರೆಗೂ ಬಾಡಿಸ್ಕೊಳ್ಳೋಣ. ಬಾಡಿಸ್ಕೊಂಡಿದ್ದಾದಮೇಲೆ ಮೇ ಸಾಂಬಾರು ಏನು ಮೊದಲೇ ಕೂಗಿ ಸಿಕ್ಕಿದೆ ಅದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ಬೋದು ಇವಾಗ ಹೆಂಗಾಗಿದೆ ಅಂತ ಸಾಂಬಾರು. ಸಾಂಬಾರು ಇದಾಗಿದೆ. ನಾವೇನು ಮ ಒಗ್ಗರಣೆ ಮಾಡಿ ಮಾಡ್ಕೊಂಡಿದ್ದೋ ಆ ಒಗ್ಗರಣೆ ಹಾಕ್ಕೊಳ್ಳೋಣ. ನೋಡಿ, ಮೇಲ್ಗಡೆ ಹಾಕಿ ಒಂದೇ ಒಂದು ಕುದಿ ಬಂದರೆ ಸಾಕು, ಆಮೇಲೆ ಸಾಂಬಾರು ಆಗಿದೆ ಅಂತ ಅರ್ಥ. ಈ ಒಗ್ಗರಣೆ ಏನು ರೆಡಿ ಮಾಡ್ಕೊಂಡಿದ್ದೆ ನೋಡಿ, ಒಂದು ಸ್ವಲ್ಪ ಒಂದೇ ಒಂದೆರಡು ಕುದಿ ಬರಲಿ ಸಾಕು, ಅಲ್ಲಿವರೆಗೂ ಬೇಯಿಸಿ ಸಾಂಬಾರು ರೆಡಿ ಆಗುತ್ತೆ. ನೋಡ್ಬೋದು ನೀವು, ಕುದೀತಾ ಇದೆ. ಕುದ್ದಿದ್ದಾದಮೇಲೆ ಎರಡೆರಡು ಕುದಿ ಬಂದಮೇಲೆ ಆಫ್ ಮಾಡಿಬಿಡೋಣ. ಲಾಸ್ಟಲ್ಲಿ ತುಪ್ಪ ಹಾಕೋತೀನಿ ನಾನು. ಅದು ತುಪ್ಪ ಹಾಕೋ ತಿಂದರೆ ಎನರ್ಜಿ ಚೆನ್ನಾಗಿರುತ್ತೆ, ಶಕ್ತಿ ಬರುತ್ತೆ ಅಂತ ಅಷ್ಟೇ. ಅದು ಒಬ್ಬೊಬ್ರಿಗೆ ಒಂದೊಂದು ಸ್ಪೂನ್ ಹಾಕ್ಬೇಕಲ್ಲ, ಗ್ಯಾಪ್ನ ಬರಲ್ಲ ಅಂದ್ಬಿಟ್ಟು ಈ ಸಾಂಬಾರಿಗೆ ಇದೇ ಥರ ಮೇಲ್ಗಡೆ ಹಾಕಿದ್ರೆ ಆಯಿತು. ಕುದಿಯುವಾಗ ಹಾಕಿದ್ರೆ ಎಲ್ಲ ಟೇಸ್ಟ್ ಎಲ್ಲ ಹೊಂಟೋಗುತ್ತೆ, ಅದಕ್ಕೆ ಬೇಡ ಅಂದ್ಬಿಟ್ಬಿಟ್ಟು. ನೋಡ್ಬೋದು ಈಗ ಕುದೀತಾ ಇದೆ. ಲಾಸ್ಟಲ್ಲಿ ತುಪ್ಪ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕಿ ಒಂದು ಒಂದು ನಿಮಿಷ ಕುದಿ ಬಂದರೆ ಸಾಕು, ಆಫ್ ಮಾಡೋಣ. ರೆಡಿ ಆಯಿತು ಅಂತ ಅರ್ಥ. ನೀವು ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಈ ಥರ ಮಾಡಿ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನೆಕ್ ಮತ್ತು ಈಗ ಅನ್ನ ಆಗಿದೆ, ಅನ್ನದ ಜೊತೆ ಟೇಸ್ಟ್ ಮಾಡಿ ನೋಡೋಣ ಬನ್ನಿ. ನೋಡಿ, ಬಿಸಿ ಬಿಸಿ ಅನ್ನದ ಜೊತೆ ಬಿಸಿ ಬಿಸಿ ಮೂಲಂಗಿ ಬೇಳೆ ಸಾರು ಅನ್ನ ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ಮಜಾನೇ ಬೇರೆ. ನೋಡಿ, ನೀವು ಟ್ರೈ ಮಾಡಿ ಹೇಗಿತ್ತಂತ ಕಮೆಂಟ್ ಮಾಡಿ. ಓಕೆ, ಬಾಯ್ ಫ್ರೆಂಡ್ಸ್, ಮುಂದಿನ ಬ್ಲಾಗಲ್ಲಿ ಸಿಗೋಣ. ನೋಡಿ, ಅದು ಕಲರು ಟೆಕ್ಸ್ಚರ್ ನೋಡ್ತಿದ್ರೇ ತಿನ್ನಬೇಕು ಅನ್ನಿಸ್ತಾ ಇರ್ತದೆ. ಸೂಪರಾಗಿರುತ್ತೆ. ಬಿಸಿ ಬಿಸಿ ಸುಟ್ಟು ಹೋಯ್ತೈತೆ, ಅನ್ನ ತಿನ್ನೋಕ್ಕೆ ಆಯ್ತಾಯಿಲ್ಲ, ಅಷ್ಟೇ ಇರುತ್ತೆ ನೋಡಿ. ಓಕೆ, ಬಾಯ್ ಫ್ರೆಂಡ್ಸ್, ಮುಂದಿನ ಬ್ಲಾಗಲ್ಲಿ ಸಿಗೋಣ. ನೋಡಿ ಹೆಂಗೆ ಕಲ್ಲರ್ ಹೆಂಗೆ ಬರುತ್ತೆ. ನಾನು ಕಲ್ಲರ್ಗೋಸ್ಕರ ಬ್ಯಾಡಗೆ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೆ, ಅದಕ್ಕೆ ಇಷ್ಟು ಕಲರ್ ಬಂದಿದೆ. ನೀವು ಬೇಕಾದ್ರೆ ಬ್ಯಾಡಗೆ ಮೆಣಸಿನ್ಕಾಯಿ ಹಾಕ್ಕೊಬೋದು ಖಾರ.